ನಾರಾಯಣ,
ಇದೇನಣ್ಣ ಸ್ವಿಮ್ಮಿಂಗ್ ಪೂಲ್ ಇಂದ ಈ ಅವತಾರದಲ್ಲಿ ಎದ್ದೇಳ್ತಾ ಇದೆಯಾ?
ಏನಿಲ್ಲ, ಬೆಳಗ್ಗೆ ಎದ್ದು ಕೆರೆ ಹುಡುಕ್ತೆ, ಕಾಣ್ಲಿಲ್ಲ. ಇಲ್ಲಿ ಗಿಡ ಪಡ ಚೆನ್ನಾಗಿತ್ತು, ಪ್ರಕೃತಿ ಮುಗಿಸ್ಕೊಂಡು ತಳ್ಕೊಂಡು ಹೋಯ್ತಾ ಇದೀನಣ್ಣ.
ನಮ್ ಮೇಡಮ್ ಸ್ನಾನ ಮಾಡೋ ಜಾಗದಲ್ಲಿ ಈ ಕೆಲಸ ಮಾಡ್ತಾ ಇದೀಯಾ?
ಅದ್ರಲ್ಲೇನೆ ತಪ್ಪ ತಪ್ಪು. ಹಳ್ಳಿ ಕಡೆ ಕೆರೆ ಒಳಗಡೆ ಬಟ್ಟೆ ಗಿಟ್ಟೆ ಶಣಿತಾರೆ, ಎಮ್ಮೆ ಗಿಮ್ಮೆ ತೀಗ್ತಾರೆ, ಆ ಇಂದ ಆಹಾರ ಮಾಡೋದಿಲ್ವೇ, ಅದಕ್ಕೆ ತೊಳ್ಕೊಂಡೆ.
ಅಯ್ಯೋ ಮೇಡಮ್, ಅಯ್ಯಯ್ಯೋ ಮೇಡಮ್ ಮೇಡಮ್ ಮೇಡಮ್.
ಯಾಕೆ ಯಾಕೆ ಹಾಗೆ ಕಿರ್ಚ್ಕೋತಿದ್ಯಾ?
ಶಿವನೇ ಶಂಭುಲಿಂಗ ನಾರಾಯಣ ಗೋವಿಂದ.
ಅಣ್ಣ, ನಿಮ್ಮೂರ್ ಯಾವ್ದಣ್ಣ?
JMS.
JMS ಅದೆಲ್ಲಿ ಬರ್ತದೆ?
ಅದು ಅಲ್ಲೇ ಇರತ್ತೆ, ಬರೋದಿಲ್ಲ.
ಅದ್ ಬರೋದ್ ಬೇಡ. JMS ಯಾವ ಕಡೆ ಬರ್ತದೆ ಅಣ್ಣ?
ಅದು ಜರ್ಮನಿನ ರೈಲ್ ಇಳಿದಿದ ತಕ್ಷಣ ಜಟ್ಕಾ ಗಾಡಿ ಹತ್ತಿ ಸ್ವಲ್ಪ ಮುಂದೆ ಹೋದ್ರೆ ಕುಣಿಗಲ್ಸ್, ಅದನ್ನ ಸ್ವಲ್ಪ ಮುಂದೆ ಹೋದ ಅಂದ್ರೆ ಎಡಬ್ಯೂರ್ಸ್, ಅಲ್ಲಿಂದ ಬಲಗಡೆ ಹೋಗಿ ಎಡಗಡೆ ತಿರ್ಕೊಂಡ್ರೆ ಒಂದು ತಿಪ್ಪೆ ಗುಂಡಿರುತ್ತೆ, ಅದನ್ನ ದಾಟಿದ ತಕ್ಷಣ JMS.
ಹಂಗಾದ್ರೆ ನೀವು ಜರ್ಮನಿ ಕಡೆಯವರ?
ಇನ್ನೇ ನಿನ್ನಂಗ್ ಜಂಗಲ್ ಕಡೆಯವನ
ಹಂಗಾದ್ರೆ ಈ JMS ಅಂದ್ರೆ ಏನರ್ಥ ಅಣ್ಣ?
ಜಡಾಯ್ಸ್ ಮೈಸಂದ್ರಾಸ್.
ಈ ಹೆಸರನ್ನ ಎಲ್ಲೋ ತುಮಕೂರ್ ಕಡೆ ಜಡೆ ಮಾಯಸಂದ್ರ ಅಂತ ಕೇಳ್ದಂಗ ಅನುಮಾನ ಬರ್ತಾ ಇದೆಯಲ್ಲ, ಯಾಕಣ್ಣ ಹೊಡಿತಾ ಇದೀಯಾ?
ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ಯಾರಾದ್ರೂ ಅನುಮಾನ ಅಂದ್ರೆ ಪಟಾರ್ ಅಂತ ಹೊಡೆಯೋದೇ ನನ್ನ ವೀಕ್ನೆಸ್.
ಜರ್ಮನಿಲಿ ನೀನ್ ಏನ್ ಕೆಲ್ಸ ಮಾಡ್ತಾ ಇದ್ದಣ್ಣ? ಸಿಕ್ಕಾಕೊಂಬಿಟ್ಟ. ಜರ್ಮನಿಲಿ ಕುರಿ ಕಾಯೋನು ಟ್ರರ್ ಬ್ಯಾ ಅಂತನಾ?
ನಿಮ್ಮೂರಲ್ಲಿ ಕುರಿ ಹೆಂಗ್ ಹೋಗ್ತದೆ?
ಬ್ಯಾ ಅಂತದೆ,
ಅದನ್ನೇ ತಗೊಂಡೋಗಿ ಅಮೆರಿಕಲ್ಲೋ ಜರ್ಮನಲ್ಲೋ ಬಿಟ್ರೆ ಹೆಂಗ್ ಹೋಗ್ತದೆ?
ಬ್ಯಾ ಬ್ಯಾ ಅಂತದೆ.
ಹಂಗೆ ಕುರಿ ಕಾಯವನ್ನ ದೇಶದಲ್ಲಿ ಎಲ್ಲೇ ಕರ್ಕೊಂಡೋಗ್ಬಿಟ್ರು ಟ್ರರ್ ಬ್ಯಾ ಅಂತಾನೆ ಅನ್ನೋದು.
ನನ್ಗೆ ಯಾಕೋ ನಿನ್ನ ವಿಷಯದಲ್ಲಿ ಅನುಮಾನ ಕಣಣ್ಣ.
ಮಲ್ಡ್ರ್ ಮಾಡಕ್ ಬಿಡ್ತೀನಿ.